ನಮಸ್ಕಾರ ಲಿಂಗಾಯತ ಧರ್ಮವನ್ನ ಬಸವಣ್ಣವರು ಸ್ಥಾಪನೆ ಮಾಡಿಲ್ಲ ಅಂತ ನಮ್ಮ ಬಸವಣ್ಣ ಗೌಡ ಪಾಟೀಲ್ ಯತ್ನಾಳು ಗೊತ್ತಿಲ್ಲ ಇತಿಹಾಸದ ಬಗ್ಗೆ ಯತ್ನಾಳ್ ಅವರು ಪಿ ಎಚ್ ಡಿ ಎಲ್ಲಿ ಮಾಡ್ಕೊಂಡ್ ಈ ರೀತಿ ದಿನಕ್ಕೊಂದು ಮನೇಲಿ ಊಟ ಆಗ್ತಾರೆ ಯತ್ನಾಳಿಗೆ ಜನ ಓಟ್ ಹಾಕ್ತಾರೆ ಐದು ವರ್ಷಕ್ಕೊಂದ್ಸತಿ ಆ ಓಟ್ ಹಾಕೋ ಜನ್ರಿಗೂ ಬುದ್ಧಿ ಇಲ್ವಾ ಅಲ್ಲ ಇಂಥ ವ್ಯಕ್ತಿಗೆ ಓಟ್ ಹಾಕ್ತಿರಲ್ವಾ ಐ ತಿಂಕ್ ಐ ತಿಂಕ್ ಯತ್ನಾಳ್ ಅವರನ್ನ ನಾನೊಬ್ಬ ನಾನೊಬ್ಬ ಅನ್ಯ ಸಮುದಾಯದ ಸಮುದಾಯದವನಾಗಿ ನಾನು ಬಸವಣ್ಣನ ಅತಿ ಹೆಚ್ಚು ಗೌರವಿಸುವಂತ ವ್ಯಕ್ತಿ ಅತಿ ಹೆಚ್ಚು ಆ ಐ ತಿಂಕ್ ನಾನು ನಾನು ಪದೇ ಪದೇ ಹೇಳ್ತಾ ಇರ್ತೀನಿ ಅಂಬೇಡ್ಕರ್ ಅವ್ರನ್ನ ಬುದ್ಧ ಬಸವ ಅಂತೇಳಿ ನಾನು ಪದೇ ಪದೇ ಹೇಳ್ತೀನಿ ಕಾರಣ ಯಾಕೆ ಅಂತಂದ್ರೆ ಒಗ್ಗಟ್ಟನ್ನ ಕೊಟ್ಟವರು ನಮ್ಮ ಬಸವಣ್ಣವ್ರು ಅಂತ ಬಸವಣ್ಣವರ ಬಗ್ಗೆ ಈ ಈ ಬಸವಣ್ಣಗೌಡ ಪಾತಿ ಪಾಟೀಲು ಮನೇಲಿ ದಿನ ಊಟ ಹಾಕ್ತಾರೆ ಇರೋ ಆಳುಗಳು ಬಟ್ಟೆ ಐರನ್ ಮಾಡಿಕೊಡ್ತಾರೆ ಗಾಡಿ ಓಡಿಸೋಕೆ ಡ್ರೈವರ್ ಅವನೇ ಅಲ್ಲಿರೋ ಜನ ಓಟ್ ಹಾಕ್ತಾರೆ ಆ ಓಟ್ ತಗೊಂಡು ಎಮ್ ಎಲ್ ಎ ಆಗಿ ದಿನಕ್ಕೆ ಬೆಳಗ್ಗೆ ಬೆಳಗ್ಗೆದ್ರು ಏನಾದ್ರೂ ಒಂದು ಅನ್ವಾಂಟೆಡ್ ಮಾತಾಡಿ ಒಬ್ಬ ಜವಾಬ್ದಾರಿ ಎಮ್ ಎಲ್ ಎಲ್ಲ ನಿಜವಾಗ್ಲು ಆತ ಕೊಡುವಂತ ಹೇಳಿಕೆಗಳ ಪಾಪಗಳು ಓಟ್ ಹಾಕೋರ್ ಮೇಲೂ ಬೀಳುತ್ತೆ ನಾಳೆ ದಿವಸ ಆ ಆ ಜಾಗಕ್ಕೆ ಆ ಜಾಗಕ್ಕೆ ಮೇಲೆರೋನ್ಗೆ ಈ ಯತ್ನಾಳ್ ಮಾಡ್ತಾ ಅಂತ ಮಾತಾಡ್ತಾ ಅಂತ ಸ್ಟೇಟ್ಮೆಂಟ್ ಮೇಲೆ ಬೇಜಾದ್ರೆ ಅಲ್ಲಿ ನಿಜವಾಗ್ಲು ಮಳೆ ಬರೆದ್ರೆ ಆಗ್ಬೋದು ಅಥವಾ ಮಳೆ ಬಂದ್ರೆ ಮುಣಗೋಗ ಈ ಈ ಒಂದು ಪರಿಸ್ಥಿತಿಗೆ ಯತ್ನಾಳ್ಗೆ ಯತ್ನಾಳ್ ಯತ್ನಾಳ್ ಮಾತಾಡ್ತಾರೋ ಮಾತುಗಳು ಕರ್ಕೊಂಡು ಹೋಗುತ್ತೆ ದಯಮಾಡಿ ಅಂತ ವ್ಯಕ್ತಿಗಳಿಗೆ ಓಟ್ ಹಾಕ್ಬೇಕು ಅಂದ್ರೆ ಯೋಚನೆ ಮಾಡಿ ನಾನು ಯತ್ನಾಳ್ ಅವರ ಮನೆಯವ್ರಿಗೆ ಕೇಳೋದೇನು ಅಂತಂದ್ರೆ ಏನಾದರೂ ಮಾನಸಿಕ ಆಕ್ಚುಲಿ ಅವ್ರಿಗೆ ಏನಾದರೂ ಸಮಸ್ಯೆ ಇತ್ತು ಅಂತಂದ್ರೆ ಮನೋವೈದ್ಯರನ್ನ ದಯಮಾಡಿ ಆದಷ್ಟು ಜಲ್ದಿ ಭೇಟಿ ಮಾಡಿ ಯಾಕಂದ್ರೆ ಅವರ ಮಾತುಗಳು ಪಾಪ ಅವ್ರಿಗೆ ಏನು ಸಮಸ್ಯೆ ಇದೆಯೋ ಮನೆಯವರು ಸ್ವಲ್ಪ ದಯಮಾಡಿ ಅವ್ರನ್ನ ಮನೋವ್ರಿಗೆ ಸೈಕ್ಯಾಟ್ರಿಸ್ಟ್ ಅಂತ ದಯಮಾಡಿ ಕರ್ಕೊಂಡು ಹೋಗಿ ಅಂತ ನನ್ನ ಒಂದು ಮನವಿ ಮಿಕ್ಕಿದ್ದು ಅವ್ರಿಗೆ ಬಿಟ್ಟಿದ್ದು ನಾನೇನು ಐ ಐ ಡೋಂಟ್ ಕಮೆಂಟ್ ಎನಿಥಿಂಗ್ ಆನ್ ದಿಸ್ ನೋಡ್ಕೊಲ್ಲ ಯತ್ನಾಳ್ ಯತ್ನಾಳ್ ಏನು ಯತ್ನಾಳ್ ಅವರನ್ನ ದಯಮಾಡಿ ಬಸವಣ್ಣವರು ಲಿಂಗಾಯತ ಧರ್ಮವನ್ನ ಸ್ಥಾಪನೆ ಮಾಡಿಲ್ಲ ಬೇರೆ ಬೇರೆ ರೀತಿ ಕಮೆಂಟ್ಗಳು ಅವರು ಮನೆ ಯಾರೋ ಒಂದು ಐ ತಿಂಕ್ ಹೆಣ್ಣು ಮಕ್ಕಳ ಬಗ್ಗೆ ಮಾತಾಡಿ ಏನೋ ಅಟ್ರಾಸಿಟಿ ಕೇಸ್ ಆಗಿದೆ ಅಂತಂದ್ರು ಅದಕ್ಕೆ ಮುಂಚೆ ಹುಡುಗರ್ಗೆ ಅದಕ್ಕೆ ಗೊತ್ತಲ್ಲ ಐದೈದು ಲಕ್ಷ ಈ ರೀತಿ ಒಂದು ಹುಚ್ಚು ಫಲಿತಾಂಶ ನೀಡಲಿಲ್ಲ ತನಿಖೆಯ ಸಮಯದಲ್ಲಿ ಐ ಟಿ ಇದನ್ನು ಬಹಿರಂಗಪಡಿಸಿತು ಎಂದು ಗೃಹ ಸಚಿವಾಲಯಕ್ಕೆ ಉನ್ನತ ಮೂಲ ಒಂದು ಬ್ಯಾಂಗ್ಳೂರ್ ಪೋಸ್ಟ್ ಸೀರಿಯಸ್ಲಿ ಇಲ್ಲ ಅಲ್ಲ ಸಿ ಎತ್ನಾಳ್ವರ್ ವಯಸ್ಸಿನ ಮೇಲೆ ಗೌರವ ಇದೆ ಸೀನಿಯರ್ ಪರ್ಸನ್ ವಿ ಡೋಂಟ್ ಹ್ಯಾವ್ ಎನ್ ಇಶ್ಯೂಸ್ ಬಟ್ ಅವ್ರು ಕೊಡ್ತಾರಂತ ಸ್ಟೇಟ್ಮೆಂಟ್ ಇದೆಯಲ್ಲ ಟೈಮ್ ಪಾಸ್ ಸ್ಟೇಟ್ಮೆಂಟ್ಗಳು ಅದ್ರ ಬಗ್ಗೆ ಸಮಾಜದ ಮೇಲೆ ಆಗುವಂತ ಐ ತಿಂಕ್ ಇಂಪ್ಯಾಕ್ಟ್ ಏನಿದೆ ವಿಸ್ಟ್ ಏನೋ ಜಸ್ಟ್ ಏನೋ ತಿಂಗಿಂಗ್ ಎಂಬ ಬಸವಣ್ಣವ್ರ ಬಗ್ಗೆ ಏನೋ ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವ್ರು ಹೇಳಿದ್ನ ಕುವೆಂಪು ಅವರು ಹೇಳಿದ್ರು ಬಿ ಆರ್ ಅಂಬೇಡ್ಕರ್ ಹೇಳಿದ್ರು ಬಸವ ಹೇಳಿದ್ರಲ್ಲ ಬುದ್ಧ ಬಸವ ಕುವೆಂಪು ಇತ್ಯಾದಿಗಳನ್ನ ಡಾಕ್ಟರ್ ಅಂಬೇಡ್ಕರ್ ವಿಚಾರಗಳನ್ನ ನಂಬಿ ಬದುಕ್ತಾರಂತ ನಾವು ಹಾಗಾಗಿ ಏನೋ ಆ ಯತ್ನಾಳ್ ಅವ್ರನ್ನ ಮನೋವೈದ್ಯರ ಬಳಿ ತೋರಿಸಿ ಅಂತ ಕೇಳುತ್ತಾ ಸ್ನೇಹಿತರಿದ್ರೆ ಮನೆಯವರಿದ್ರೆ ಅವ್ರನ್ನ ತೋರ್ಸಿ ಅಂತ ಹೇಳುತ್ತಾ ಜಸ್ಟ್ ಕಮಿಂಗ್ ಬ್ಯಾಕ್ ಟು ಯುಪಿ ಯುಪಿ ನಲ್ಲಿ ನಾನು ಬೆಳಗ್ಗೆಯಿಂದ ಅನ್ಕೊಂತ ಇದ್ದೀನಿ ಯುಪಿ ವಿಚಾರ ಮಾತಾಡಬೇಕು ಅಂತ ಯು ಪಿನಲ್ಲಿ ನಲ್ಲಿ ಒಂದು ದೊಡ್ಡ ಐ ತಿಂಕ್ ಟಿ ಟ್ವೆಂಟಿ ಮ್ಯಾಚ್ ನಡೀತಾ ಇದೆ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ನೀವು ಕೇಳ್ಬೋದು ಕ್ರಿಕೆಟ್ ಮ್ಯಾಚ್ ನೋಡ್ತಾ ಇದ್ರೆ ಟಿವಿಲ್ ಬರ್ತಾ ಇಲ್ಲ ಅಂತ ನೋ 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 ಆ ಒಂದು ಕ್ರಿಕೆಟ್ ಮ್ಯಾಚ್ ನಡೀತಾ ಇರೋದು ವಕೀಲರು ಮತ್ತೆ ಅಡ್ವೊಕೇಟ್ಸ್ ಮೀನ್ ವಕೀಲರು ಮತ್ತೆ ಪೊಲೀಸರು ಮಧ್ಯೆ ಕಳೆದ ಮೂರ್ನಾಲ್ಕು ದಿವಸದಿಂದ ಒಂದು ದೊಡ್ಡ ಕ್ರಿಕೆಟ್ ಮ್ಯಾಚ್ ನಡೀತಾ ಇದೆ ಏನೂ ಇಲ್ಲ ಒಬ್ಬ ವಕೀಲ ತನ್ನ ಫ್ಯಾಮಿಲಿ ಕರ್ಕೊಂಡು ಟೂ ವೀಲರ್ ಹೋಗ್ಬೇಕಾದ್ರೆ ಪೊಲೀಸನ್ ಅಡ್ಡ ಹಾಕಿತಾನೆ ಲಟಿ ಆಗಿದೆ ಲಟಿ ಆದಾಗ ಮೋಸ್ಟ್ಲಿ ಪೊಲೀಸನ್ ಹೊಡೆದಂತೆ ನಮ್ಮ ಅಡ್ವೊಕೇಟ್ ಏನ್ ಮಾಡೋನೆ ಅಡ್ವೊಕೇಟು ಹೊಡೆದಾಕ್ಬಿಟ್ಟವನೆ ಅಲ್ಲಿ ಶುರುವಾದಂತ ಗಲಾಟೆ ಈಗ ಇಡೀ ಉತ್ತರ ಪ್ರದೇಶದಲ್ಲಿ ಈ ಒಂದು ಅಡ್ವೊಕೇಟ್ ಮತ್ತೆ ಪೊಲೀಸರ ಗಲಾಟೆ ಕೋರ್ಟ್ ಕಲಾಪಗಳಿಗೆ ಬಹಿಷ್ಕಾರ ಮಾಡಿ ಇಡೀ ಆಲ್ಮೋ ವಾರಣಾಸಿಲ್ ಶುರುವಾಗಿರುವಂತಹ ಈ ಒಂದು ಅಡ್ವೊಕೇಟ್ ಮತ್ತೆ ಪೊಲೀಸರ ಮಧ್ಯ ಲಟಿ ಪಿಟಿ ಡೆಫಿನೆಟ್ಲಿ ನಾವು ಅಡ್ವೊಕೇಟ್ ಗಳಿಗೆ ಏನು ಸಪೋರ್ಟ್ ಮಾಡೋದ ಕಾರಣ ಯಾಕೆ ಅಂತಂದ್ರೆ ಇವ್ರು ಏನೇ ತನಿಖೆ ಮಾಡ್ಬೋದು ಕೊನೆಗೆ ಬರಬೇಕಾದ್ದು ಕೋರ್ಟ್ಗೆ ಕೋರ್ಟ್ಗೆ ಬರಬೇಕಾದ್ರೆ ನ್ಯಾಯವಾದಿಗಳು ಆಫೀಸರ್ ಆಫ್ ದ ಕೋರ್ಟ್ ಗಳನ್ನೇ ಇವರು ಪೊಲೀಸರು ಮರ್ಯಾದೆ ಕೊಡಲ್ಲ ಕೈ ಎತ್ತಾರೆ ಗಲಾಟೆ ಮಾಡ್ತಾರೆ ನಮ್ಗಳಿಗೆ ಮರ್ಯ ನಮ್ಮ ಪ್ರೊಫೆಷನ್ ಅವ್ರಿಗೆನೆ ಇವರು ಮರ್ಯಾದೆ ಕೊಡಲ್ಲ ಅಂದ್ರೆ ಮತ್ತೆ ಏನು ಇಸಿ ಹಾಕಿದ್ದಾರೆ ಇವರು ನಾ ನಮ್ಮ ಪ್ರಶ್ನೆ ಏನಪ್ಪಾ ಅಂತಂದ್ರೆ ಉತ್ತರ ಪ್ರದೇಶದಲ್ಲಿ ನಮ್ಮ ವಕೀಲರುಗಳು ಹೋರಾಟ ಮಾಡ್ತಾ ಇದ್ದಾರೆ ದಯಮಾಡಿ ನಾನು ಐ ಎಕ್ಸ್ಪೆಕ್ಟೆಡ್ ಏನೋ ದಿಸ್ ಏನೋ ನಮ್ಮ ಬೆಂಗಳೂರು ವಕೀಲ ಸಂಘದ ಅಧ್ಯಕ್ಷ ಸೀನಿಯರ್ ಅಡ್ವೊಕೇಟ್ ವಿವೇಕ್ ಸುಬ್ಬರಡ್ಡಿ ಏನಾದ್ರು ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತ ನಮ್ಮ ಅಡ್ವೊಕೇಟ್ಗಳು ಪರವಾಗಿ ಆತ ಕೊಡ್ಲಿಲ್ಲ ನಾನು ಐ ರಿಕ್ವೆಸ್ಟ್ ಮಾಜಿ ನಮ್ಮ ಫಾರ್ಮರ್ ಬೆಂಗಳೂರು ವಕೀಲರ ಸಂಘದ ಅಧ್ಯಕ್ಷರಾದಂಥ ಎ ಪಿ ರಂಗನಾಥ್ ಅವರು ದಯಮಾಡಿ ಉತ್ತರ ಪ್ರದೇಶದಲ್ಲಿ ನಮ್ಮ ಅಡ್ವೊಕೇಟ್ಗಳು ಪೊಲೀಸರ ಅತ್ಯ ಅಟ್ರಾಸಿಟಿ ಮೇಲೆ ಹೋರಾಟ ಮಾಡ್ತಾ ಇದ್ರೆ ದಯಮಾಡಿ ನಮ್ಮ ಮಾಜಿ ವಕೀಲರ ಸಂಘದ ಅಧ್ಯಕ್ಷರಾದಂತಹ ಎ ಪಿ ರಂಗನಾಥ್ ಅವರು ದಯಮಾಡಿ ಇದ್ರ ಬಗ್ಗೆ ತಮ್ಮ ಒಂದು ಮನಸ್ಸ ಇಚ್ಛೆ ಸಪೋರ್ಟ್ ಅನ್ನ ಎಕ್ಸ್ಟೆಂಡ್ ಮಾಡಬೇಕು ನಮ್ಮ ಅಡ್ವೊಕೇಟ್ಗಳಿಗೆ ಮನಸ್ಸ ಇಚ್ಛೆ ಬಂದಂಗೆ ಒಡೆದಾಕಿದ್ದಾರೆ ಪೊಲೀಸರು ನಮ್ಮ ಅಡ್ವೊಕೇಟ್ಗಳು ಕೂಡ ಬೇಜಾರಾಗಿ ಒಂದೆಷ್ಟು ಮಾಡಿದ್ದಾರೆ ಹೊಡೆದಿದ್ದಾರೆ ಆಮೇಲೆ ಇವತ್ತು ವಾರಣಾಸಿ ಪೊಲೀಸ್ ಕಮಿಷನರ್ ಆಫೀಸ್ ಹತ್ರ ಹೋಗಿದ್ರೆ ಅಲ್ಲಿ ಲಟಿ ಪಿಟಿ ಆಗಿ ಇನ್ನೇನು ಲಾಠಿ ಚಾರ್ಜ್ ಆಗಿ ಗಲಾಟೆ ಆಗಬೇಕು ಆ ಮಟ್ಟಕ್ಕೆ ಅಲ್ಲಿ ವಿಚಾರ ನಡೀತಾ ಇದೆ ಆಮೇಲೆ ಪೊಲೀಸರು ಹೆಂಗೆ ಅಂತ ನಿಮ್ಗೆ ನಾನು ಇನ್ ಹೇಳ್ಬೇಕಾಗಿಲ್ಲ ಈಗ ನೋಡಿ ಆ ಸೂರ್ಯನಗರ ಸೂರ್ಯನಗರ ಪೊಲೀಸ್ ಠಾಣೆ ಇನ್ಸ್ ಇನ್ಸ್ಪೆಕ್ಟರ್ ಒಂದು ಕೆ ಜಿ ಕಳತನ ಮಾಡಿರೋ ಒಡವೆನ ಚಿನ್ನ ಹೆಂಡತಿಗೆ ಒಡವೆ ಮಾಡ್ಕೊಳ್ಳೋ ಮಟ್ಟಕ್ಕಿದ್ರು ಕೂಡ ಆ ಕರ್ನಾಟಕದಲ್ಲಿ ನೋಡಿ ಸಾಮಾನ್ಯ ಜನರಿಗೊಂದು ಕಾನೂನು ಪೊಲೀಸ್ ಅವ್ರಿಗೆ ಕಾನೂನು ಆ ಇದು ಇನ್ಸ್ಪೆಕ್ಟ್ರು ಕದ್ದಿರೋ ಚಿನ್ನನ ಇಂಟಿಗೇ ಒಡವೆ ಮಾಡಿಸ್ಕೊಟ್ರು ಕೂಡ ಆತನನ್ನ ಸಸ್ಪೆಂಡ್ ಮಾಡಿದ್ರೆ ಮಡ್ಕೊಂಡಿರೋ ಅಂತ ಮಾನಗೇಡಿ ಪೊಲೀಸ್ ಇಲಾಖೆ ಅದರ ಮುಖ್ಯಸ್ಥರಾದಂತ ನಾವು ಶ್ರೀಮಂತ್ ಕುಮಾರ್ ಸಿಂಗು ಕರ್ನಾಟಕದ ಮುಖ್ಯಸ್ಥರಾದಂತ ಸಲೀಮ್ ಅವರು ಆಮೇಲೆ ಅದನ್ನ ಹೆಡ್ ಮಾಡ್ದಾರೋ ಮಂತ್ರಿ ಅಹ್ ಒಂದ್ಸಗೇನ್ ಪರಮೇಶ್ವರ್ ಅವರು ಪರಮೇಶ್ವರ್ ಅವರು ನೋಡಿ ಒಂದು ಕೆ ಜಿ ಚಿನ್ನನ ಒಡವೆ ಮಾಡಿಸ್ಕೊಂಡ್ರು ಕೂಡ ಕ್ಯಾರೆ ಅಂತ ಇಲ್ಲ ಅದ್ರ ಬಗ್ಗೆ ಮಾತಾಡ್ತಾ ಇಲ್ಲ ಕರ್ನಾಟಕದ ಡಿ ಜಿ ಪಿ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ ಹೆಂಡತಿಗೆ ಒಂದ್ ಒಂದು ಕೆಜಿ ಚಿನ್ನ ಕದ್ದಿರೋ ಚಿನ್ನ ಕಳ್ಳಿಂದ ರಿಕವರಿ ಮಾಡ್ಕೊಂಡಿದ್ದನ್ನ ಕೋರ್ಟ್ ಕೊಡಬೇಕು ಸಂಬಂಧಪಟ್ಟವ್ರಿಗೆ ವಾಪಸ್ ಕೊಡೋದು ಬಿಟ್ಟು ಆ ಏನೋ ಹೆಂಡತಿಗೆ ಚಿನ್ನ ಮಾಡಿಕೊಟ್ರೆ ಆತನ ಮೇಲೆ ಎಫ್ ಐ ಆರ್ ಹಾಕಲ್ಲ ಆತನ ಮೇಲೆ ಅರೆಸ್ಟ್ ಮಾಡಲ್ಲ ಆತನ ಜೈಲಿಗೆ ಕಳಿಸಲ್ಲ ಸೂರ್ಯನಗರ ಇನ್ಸ್ಪೆಕ್ಟರ್ನ ಯಾಕೆ ಅಂತಂದ್ರೆ ಏ ಇನ್ನೊಂದಷ್ಟು ಕಲ್ಟನ ಮಾಡ್ಲಿ ಶೇರ್ ಮಾಡ್ಲಿ ಯಾಕೆಂದ್ರೆ ಇವರೆಲ್ಲ ಹಣ ಆ ಏನೋ ಐ ತಿಂಕ್ ಏನೋ ಪೋಸ್ಟಿಂಗ್ ಹಾಕ್ಸ್ಕೊಳೋದು ಅಪಾಯಿಂಟ್ಮೆಂಟ್ ಆಗೋದು ಪ್ರಮೋಷನ್ ಆಗೋದು ಎಲ್ಲಾ ಹಣಕೋಟೆ ಮಾಡೋದಿಂದ ಅಯ್ಯೋ ನಮ್ಮವ್ರ ತಾನೆ ಕದ್ರೆ ಕದಿಲಿ ಬಿಡು ಅಂತ ಓಮ್ ಮಿನಿಸ್ಟರ್ ಸುಮ್ನೆ ಅವ್ರೆ ಕರ್ನಾಟಕದ ಡಿ ಜಿ ಪಿ ಐ ಜಿ ಪಿ ನಾವು ಸಲೀಮ್ ಅವ್ರ ಬಗ್ಗೆ ಏನೇನೋ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡಿದ್ವಿ ಓ ಬಂದ್ಬಿಟ್ರೆ ಏನೋ ದೊಡ್ಡ ರಿಫಾರ್ಮ್ ಮಾಡ್ಬಿಡ್ತಾರೆ ಕದ್ದಿರೋ ಪೊಲೀಸ್ ಇನ್ಸ್ಪೆಕ್ಟರ್ ಸೂರ್ಯನಗರ ಪೊಲೀಸ್ ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡಿಲ್ಲ ಎಫ್ಐ ಆರ್ ಮಾಡಿಲ್ಲ ಜೈಲು ಕಳಿಸಿಲ್ಲ ಇನ್ನು ಏನು ಹೇಳಕ್ಕಾಗತ್ತೆ ಈಗ ಚಾಮರಾಜಪೇಟೆ ಜಮೀರ್ ಅಹಮದ್ ಖಾನ್ ಅವರ ಕಾನ್ಸ್ಟಿಟ್ಯುನ್ಸಿನಲ್ಲಿ ಅಲ್ಲೂ ಕೂಡ ಅಲ್ಲಿ ಅಲ್ಲೂ ಕೂಡ ಡ್ರಗ್ಸ್ ದಂಧೆ ಮಾಡಿಕೊಂಡು ಎ ಸಿ ಪಿ ಚಂದನ್ ಅವ್ರ ಕೈ ಸಿಕ್ಕೊಂಡಿದ್ದಾರೆ ಅವನು ಕೂಡ ಬರೀ ಸಸ್ಪೆಂಡ್ ಮಾಡೋರೆ ಹೊರತು ಐ ಆರ್ ಹಾಕಿಲ್ಲ ಅರೆಸ್ಟ್ ಮಾಡಿಲ್ಲ ರಿಕವರಿ ಮಾಡಿಲ್ಲ ಆರಾಮಾಗಿ ಇನ್ನೊಂದು ಎರಡು ಸಾವಿರ ಮರ್ತೋದ್ರೆ ಬೇಕಾದ್ರೆ ಬೇರೆ ಸ್ಟೇಷನ್ಗೆ ಇನ್ನೊಂದು ಕಾಸಿಸ್ಕೊಂಡು ಪೋಸ್ಟಿಂಗು ಮಾಡ್ತಾರೆ ಕೊಡಗೇಳಿ ಆ ಕೊಡಗೇಳಿ ಮುತ್ತು ಗೊತ್ತಲ್ಲ ಮನೆ ರಿಯಲ್ ಎಸ್ಟೇಟ್ ಅಲ್ಲಿ ಸಿಕ್ಕಾಕೊಂಡು ಮೂರ್ ಲಕ್ಷ ಆ ನರಸಿಂಹ ಅಂತ ರೈಟ್ರು ಮೂರ್ ಲಕ್ಷ ಹಚ್ಕೊಂಡಿದ್ರೆ ಕೊಡಿಗೇಳಿ ಇನ್ಸ್ಪೆಕ್ಟರ್ ಏನು ಮಾಡಿಲ್ಲ ಅಂದ್ರೆ ಮೀನ್ ವ್ಯವಸ್ಥೆನಲ್ಲಿ ನಾವು ನೀವೇನಾದ್ರೂ ಮಾಡಿದ್ರೆ ಅರೆಸ್ಟ್ ಮಾಡೋ ಎಫ್ಐ ಆರ್ ಮಾಡೋ ಮನೆ ನುಗ್ತರು ನೋಡಿ ನಮ್ಮ ಯಾವ್ದೋ ಒಂದು ಸಣ್ಣ ಪುಟ್ಟ ಕೇಸ್ಗೆ ಪೊಲೀಸರು ಮನೆ ನುಗ್ತಾರೆ ಅಂತಂದ್ರೆ ಆ ಕಳ್ತನ ಮಾಡ್ದಂತ ಸೂರ್ಯನಗರ ಇನ್ಸ್ಪೆಕ್ಟರ್ನ ಅವನ್ಗೂ ಏನೂ ಮಾಡಲ್ಲ ಅಹ್ ಡ್ರಗ್ಸ್ ಮಾಡ್ತಾ ಇದ್ದನ್ಗೂ ಏನು ಮಾಡಲ್ಲ ಈಗ ಮುತ್ತುರಾಜ ರಿಯಲ್ ಎಸ್ಟೇಟ್ ಅಲ್ಲಿ ಕಾಸ್ ಮಾಡಕ್ ಹೋದ ಅವ್ನಿಗೂ ಏನೂ ಮಾಡಿಲ್ಲ ನೋಡ್ರಿ ಪೊಲೀಸ್ ಅವ್ರಿಗೊಂದ್ ಕಾನೂನು ನಮ್ಗೊಂದು ಕಾನೂನು ಬಿ ಟಿ ಪಿಲ್ ಹಾಕಿದ್ರು ಏನೋ ಈ ಇದಕ್ಕೆ ದಸರಾಗೆ ಕಲೆಕ್ಷನ್ ಶುರು ಹಚ್ಕೊಂಡಿದಾರಂತೆ ಪೊಲೀಸರು ಅಂತ ನಾನ್ ನಿಜನೂ ಸುಳ್ಳ ಗೊತ್ತಿಲ್ಲ ಬಟ್ ಇದನ್ನೆಲ್ಲಾ ನೋಡಿದ್ರೆ ಬಿ ಟಿ ಪಿ ಆ ರಿಪೋರ್ಟ್ ಏನಿದೆ ಅಂದ್ರೆ ದಸರಾಗೆ ಕಲೆಕ್ಷನ್ ಇಳಿದವ್ರೆ ಪೊಲೀಸರು ಅಫಿಷಿಯಲ್ ಆಗಿ ಅಂತ ಅಲ್ಲ ಯಾವ ಬಾಳ್ ಬಾಳ್ಬೇಕ ಎಲ್ಲಾ ಬಾಳು ಬಾಳ್ಬಿಟ್ಟವ್ರೆ ಇನ್ನೇನು ಉಳಿದಿಲ್ಲ ಅಂತ ಹೇಳುತ್ತಾ ಏನೋ ಅಹ್ ನಾವೊಂದು ಅದೇ ಹೇಳಿದ್ರಲ್ಲ ಮೀನ್ ಜನರ ಜೊತೆ ಜಗದೀಶ್ ಅಂತ ಒಂದು ಸಂಘಟನೆಯನ್ನ ಮಾಡ್ತಾ ಇದೀವಿ ಕಾರಣ ಯಾಕೆ ಅಂತಂದ್ರೆ ಈ ಒಂದು ಹೋರಾಟ ನಾನಾ ಜನಗಳ ಐ ತಿಂಕ್ ಸಪೋರ್ಟ್ ಬೇಕಾಗತ್ತೆ ಜನರಿಗೆ ನಮ್ ಸಪೋರ್ಟ್ ಬೇಕಾಗತ್ತೆ ನಮ್ಮ ಬ್ರೇವ್ನೆಸ್ ಬೇಕಾಗತ್ತೆ ನಮ್ಮ ಲೀಗಲ್ ವ್ಯವಸ್ಥೆ ಬೇಕಾಗತ್ತೆ ಪ್ರತಿ ಜಿಲ್ಲೆಯಲ್ಲೂ ಕೂಡ ಜನರ ಜೊತೆ ಜಗದೀಶ್ ಸಂಘಟನೆಯ ಪ್ರಮುಖರನ್ನ ಆಯ್ಕೆ ಮಾಡಲಾಗತ್ತೆ ಜೊತೆನಲ್ಲಿ ತಾಲೂಕ್ ಮಟ್ಟದಲ್ಲಿ ಪ್ರತಿ ಹಳ್ಳಿ ಮಟ್ಟದಲ್ಲೂ ಪ್ರತಿ ಪಂಚಾಯತಿ ಮಠದಲ್ಲೂ ಕೂಡ ಒಬ್ಬೊಬ್ಬ ಜಗದೀಶ್ ಅನ್ನ ಆಯ್ಕೆ ಮಾಡಿ ಅಲ್ಲಿ ಸಂಘಟನೆ ಮಾಡ್ಲಿಕ್ಕೆ ನಾವು ಬಿಡ್ತೀವಿ ಅಲ್ಲಿ ನಡೆಯುವಂತ ಯಾವುದೇ ಅಕ್ರಮಗಳನ್ನ ಅಹ್ ಬಯಲುಗಿಳಿಯುವಂತ ಕೆಲಸವನ್ನ ಈ ಜನರ ಜೊತೆ ಜಗದೀಶ್ ಅನ್ನೋ ಸಂಘಟನೆ ಮಾಡ್ತದೆ ನಾನು ನನ್ನ ಹೆಸರೇನ್ ಬೇಡ ಅಂತಂದೆ ಬಟ್ ಒಂದಷ್ಟು ಜನ ಫ್ಯಾನ್ಸ್ ಇಲ್ಲ ಸರ್ ನಿಮ್ಮ ಹೆಸರಲ್ಲಿ ಇರ್ಲಿ ನಿಮ್ಮ ಹೆಸರಲ್ಲಿ ಇದ್ರೆ ಅದಕ್ಕೊಂದು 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 ರೆಸ್ಪೆಕ್ಟ್ ಅಂತ ಇರುತ್ತೆ ಒಂದು ಒಂದು ವೈಬ್ರೇಷನ್ಸ್ ಅಂತ ಇರುತ್ತೆ ಹಾಗಾಗಿ ಡೆಫಿನೆಟ್ಲಿ ಆಲ್ರೆಡಿ ಸ್ಟಾರ್ಟೆಡ್ ಜನರ ಜೊತೆ ಜಗದೀಶ್ ಅನ್ನೋ ಸಂಘಟನೆ ಸ್ಟಾರ್ಟ್ ಮಾಡ್ತೀವಿ ಮಾಡಿದ್ದೀವಿ ಮುಂದೆ ಬರುವಂತ ಗ್ರಾಮ ಪಂಚಾಯತಿ ಚುನಾವಣೆಗಳಾಗಿರ್ಬೋದು ನಮ್ಮ ಕ್ಯಾಂಡಿಡೇಟ್ ಹಾಕಿದ್ರೆ ಖಂಡಿತವಾಗಿ ನಾವು ಕ್ಯಾನ್ವಾಸ್ ಮಾಡ್ತೀವಿ ನಾವು ಗೆಲ್ಲಿಸ್ತೀವಿ ಗ್ರಾಮ ಪಂಚಾಯತಿ ಆಗಿರ್ಬೋದು ತಾಲೂಕ್ ಪಂಚಾಯತಿ ಆಗಿರ್ಬೋದು ಕಾರ್ಪೊರೇಟರ್ ಆಗಿರ್ಬೋದು ಕೌನ್ಸಿಲರ್ ಆಗಿರ್ಬೋದು ಮತ್ತೆ ಮುಂದೆ ಬರುವ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಒಂದು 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 ಹೊಸ ಪಕ್ಷ ಅಂತ ಹೇಳಕ್ ಹೋಗಲ್ಲ ಒಂದು ಪಕ್ಷಕ್ಕೆ ಅಧ್ಯಕ್ಷನಾಗಿ ನಿಮ್ಗೆಲ್ಲ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಸಾಮಾನ್ಯ ಜನರ ಮಕ್ಕಳು ಎಮ್ ಎಲ್ ಎ ಸಾಮಾನ್ಯ ಜನರ ಮಕ್ಕಳು ವಿಧಾನಸೌಧ ಮೆಟ್ಲೇ ಇರಬೇಕು ಸಾಮಾನ್ಯ ಜನರು ಮಕ್ಕಳು ಏನು ಅಹ್ ಮಿನಿಸ್ಟರ್ ಆಗ್ಬೇಕು ಸಾಮಾನ್ಯ ಜನರು ಮಕ್ಕಳೇ ಸಿ ಎಂ ಆಗ್ಬೇಕು ಆ ಒಂದು ಕಾರ್ಯಕ್ಕೆ ಈ ಒಂದು ಆಪರೇಷನ್ಸ್ನ ಈ ಒಂದು ಮಿಷನ್ಸ್ ಅನ್ನ ಕರ್ನಾಟಕದಲ್ಲಿ ಶುರು ಮಾಡಿದೀವಿ ನಿಮ್ಗೆ ಆಶ್ಚರ್ಯ ಅನ್ಸ್ಬಹುದು ಏನ್ ಗುರು ಒಂದು ಪಂಚಾಯತಿ ಮೆಂಬರ್ ಕೂಡ ಆಗಿಲ್ಲ ಆದ್ರೂ ಇಷ್ಟು ಡೈಲಾಗ್ ಹೇಳ್ತಾ ಇದ್ರೆ ಡೈಲಾಗ್ ಅಲ್ಲ ಮುಂದೆ ನಡೆಯುವಂತಹ ಮೀನ್ ಐ ತಿಂಕ್ ನಿಜಸ್ತಿಯನ್ನ ಈ ಈ ಟೈಮ್ ಅಲ್ಲಿ ಹೇಳ್ತಾ ಇದೀವಿ ಹೇಳಿದ್ರಲ್ಲ ಕಾಸಿಲ್ಲ ಅಂದ್ರೆ ಸ್ವಾಮೀಜಿಗಳು ಕೂಡ ನಮ್ಮನ್ನ ಮಾತಾಡ್ಸಲ್ಲ ನಮ್ಮನ್ನ ನಿಮ್ಮನ್ನ ಹಂಗಾಗಿ ಈ ಸಮಾಜದಲ್ಲಿ ಬದಲಾವಣೆ ಮಾಡಬೇಕು ಅಂತಂದ್ರೆ ಕರ್ನಾಟಕದಲ್ಲಿರುವ ಕೊಬ್ಬಿದ ಉಸ್ರುವಳ್ಳಿ ಹಳ್ಳಿ ರಾಜಕಾರಣಿಗಳು ನೋಡಿ ಆ ಯತ್ನಾಳು ಬೆಳಗ್ಗೆ ಏನು ಕೆಲಸ ಮಾಡಲ್ಲ ಅಭಿವೃದ್ಧಿ ಬಗ್ಗೆ ಮಾತಾಡಲ್ಲ ಆಮೇಲೆ ಆ ಬಿಜಾಪುರಕ್ಕೆ ಏನು ಬೇಕು ಅಂತ ಕೇಳಲ್ಲ ಅಲ್ಲಿನ ಜನರ ಸಮಸ್ಯೆ ಏನು ಅಂತ ಕೇಳಲ್ಲ ಬೆಲೆ ಏರಿಕೆ ಬಗ್ಗೆ ಕೇಳಲ್ಲ ಅಲ್ಲಿನ ಶಾಲೆಗಳು ಬಿದ್ದೋಗೋತಾ ಇದೆ ಅದ್ರ ಬಗ್ಗೆ ಹೇಳಲ್ಲ ಅಲ್ಲಿ ಅಲ್ಲಿ ಆಸ್ಪತ್ರೆಗಳಿಲ್ಲ ಜನರು ಕಾಯಿಲೆ ಬಿದ್ದರೆ ಭಯ ಬೀಳೋ ಮಟ್ಟಕ್ಕೆ ಬಂದಿದ್ರೆ ಅದ್ರ ಬಗ್ಗೆ ಮಾತಾಡೋಲ್ಲ ಬೆಳಗ್ಗೆ ಎದ್ರೆ ಏನಾದ್ರೂ ಸ್ಟೇಟ್ಮೆಂಟ್ ಸ್ಟೇಟ್ಮೆಂಟ್ಗಳನ್ನ ಕೊಟ್ಕೊಂಡು ನಿಜವಾಗ್ಲೂ ಒಬ್ಬ ಯತ್ನಾಳು ಈಸ್ ಎ ಈ ನೀಡ್ಸ್ ಅ ಬ್ಯಾಡ್ಲಿ ಎ ಮೈಂಡ್ ಡಾಕ್ಟರ್ ಆತನನ್ನ ಮನೆಯವರು ದಯಮಾಡಿ ನಿಮ್ಯಾನ್ಸಿ ಕರ್ಕೊಂಡೋಗಿ ದಯಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಅನ್ನ ಕೊಡ್ಸಿ ಯಾಕಂದ್ರೆ ಅವ್ರು ಹೇಳ್ತಾ ಇರುವಂತ ಮಾತುಗಳು ಏನೋ ಒಂದಷ್ಟು ಜನಕ್ಕೆ ಮಜಾ ಕೊಡ್ಬೋದು ಬಟ್ ಡೆಫಿನೆಟ್ಲಿ ಇವತ್ತು ಬಸವಣ್ಣವ್ರ ಬಗ್ಗೆ ಮಾತಾಡಿದ್ದಾರೆ ಬಸವಣ್ಣ ಅಂತ ಹೇಳಕ್ಕೂ ಕೂಡ ನಮ್ಗೆ ಯೋಗ್ಯತೆ ಇಲ್ಲ ಯಾಕೆ ಅಂತಂದ್ರೆ ಅವ್ರು ಮಾಡಿರುವಂತ ಕ್ರಾಂತಿ ಇದೆಯಲ್ಲ ಹನ್ನೆರಡು ಶತಮಾನದು ಇವ್ರು ಮಾಡ್ತಾರದಲ್ಲ ವಾಂತಿ ಬಸವಣ್ಣ ಮಾಡಿದ್ದು ಕ್ರಾಂತಿ ಇವತ್ತಿನ ಬಾಯಲ್ಲಿ ಬೇರೆ ಮಾತು ಬರ್ತದೆ ಯಾಕಂದ್ರೆ ಬಸವಣ್ಣೇಶ್ವರ ಉಟ ನನ್ ಬಯಕ್ಕೆ ಇಷ್ಟ ಇಲ್ಲ ಆ ರೀತಿ ಈ ರೀತಿ ಆಗಿದೆ ಹಾಗಾಗಿ ಆ ಜನರ ಜೊತೆ ಜಗ್ಗು ಅನ್ನೋ ಈ ಸೇನೆಯನ್ನ ಕಟ್ತಾ ಇದೀವಿ ಜಗ್ಗು ಸೇನೆ ಅಂತಾನೆ ಅವ್ರು ಇಟ್ಟಿದಾರೆ ಹುಡುಗರೆಲ್ಲ ಸೇರ್ಕೊಂಡು ಅವರೇ ನಾಮಕರಣ ಮಾಡಿರೋದು ಆ ಜನರ ಜೊತೆ ಜಗ್ಗು ಅಂತ ಒಂದು ಟ್ಯಾಗ್ಲೈನ್ ಕೂಡ ಅದಕ್ಕೆ ಕೊಟ್ಟಿದೀವಿ ಕರ್ನಾಟಕದ ಪ್ರತಿ ಹಳ್ಳಿನಲ್ಲೂ ಜನ ನೀವು ಈ ಈ ಒಂದು ಸಂಘಟನೆಗೆ ಸೇರ್ಕೊಳ್ಬಹುದು ಪ್ರತಿ ಒಂದು ಹಳ್ಳಿಯಿಂದ ಸೇರ್ಕೊಳ್ಬಹುದು ಪ್ರತಿ ಒಂದು ಪಂಚಾಯತ್ ಇಂದ ಸೇರ್ಕೊಳ್ಬಹುದು ಪ್ರತಿ ಒಂದು ತಾಲೂಕಿಂದ ನಮ್ಮ ಸಂಪರ್ಕಕ್ಕೆ ಬರ್ಬೋದು ವಿ ವಿಲ್ ಟೆಲ್ ಯು ಹೌ ಟು ಕನೆಕ್ಟ್ ವಿತ್ ಅಸ್ ನಮ್ಮ ಜೊತೆ ಯಾವ ರೀತಿ ಕನೆಕ್ಟ್ ಆಗಬೇಕು ಅಂತ ಒಂದು ಸ್ಟೇಟ್ ಕಮಿಟಿನ ಫಾರ್ಮ್ ಮಾಡ್ತಾ ಇದೀವಿ ಕಮಿಟಿನ ಫಾರ್ಮ್ ಮಾಡ್ತೀವಿ ಪ್ರತಿ ತಾಲೂಕುಗೂ ಒಂದು ಕಮಿಟಿನ ಫಾರ್ಮ್ ಮಾಡ್ತೀವಿ ಪ್ರತಿ ಹಳ್ಳಿಗೂ ಒಂದು ಕಮಿಟಿ ಫಾರ್ಮ್ ಮಾಡ್ತೀವಿ ಈ ನಮ್ಮ ರಿಫಾರ್ಮ್ಸ್ ಆಗಿರ್ಬೋದು ಈ ನಮ್ಮ ಹೋರಾಟ ಆಗಿರ್ಬೋದು ಪ್ರತಿ ಕರ್ನಾಟಕದ ಜಿಲ್ಲೆ ಜಿಲ್ಲೆನಲ್ಲೂ ಅದು ರೈತರಾಗಿರ್ಬೋದು ಸ್ಟೂಡೆಂಟ್ಸ್ ಆಗಿರ್ಬೋದು ಹೆಣ್ಮಕ್ಳಾಗಿರ್ಬೋದು ಆಗಿರ್ಬೋದು ಗಂಡ್ಮಕ್ಳ ಇಂಜಿನಿಯರ್ಸ್ ಆಗಿರ್ಬೋದು ಸಾಫ್ಟ್ವೇರ್ ಇಂಜಿನಿಯರ್ಗಳಾಗಿರ್ಬೋದು ವಕೀಲರಾಗಿರ್ಬೋದು ಚಾರ್ಟರ್ಡ್ ಅಕೌಂಟೆಂಟ್ಸ್ ಆಗಿರ್ಬೋದು ಮುಂದಿನ ಪೀಳಿಗೆಯ ನಾಯಕತ್ವ ವಹಿಸುವ ಯುವ ಯುವಕ ಯುವತಿಯರಾಗಿರ್ಬೋದು ಫ್ಯೂಚರ್ ಜನರೇಷನ್ಸ್ ಆಗಿರ್ಬೋದು ಎಲ್ಲರಿಗೂ ಕೂಡ ಈ ಸಂವಿಧಾನದ ಕೆಳಗೆ ಒಂದು ತಾಕತ್ತನ್ನ ಕೊಟ್ಟಿದೆ ನಾವಿವತ್ತು ಸ್ಮೈಲ್ ಅನ್ನ ಕಳ್ಕೊಂಡಿ ಕರ್ನಾಟಕದ ಆರು ಕೋಟಿ ಜನರು ನೀವು ಬೆಳಗ್ಗೆ ಇದ್ರೆ ನಿಮ್ ಮುಖಾನ ಕರಡಿ ನೋಡಿಕೊಂಡ್ರೆ ಖಂಡಿತವಾಗಿ ನಿಮ್ ಮುಖದಲ್ಲಿ ಸ್ಮೈಲ್ ಇಲ್ಲ ನಮ್ಮ ಈ ಮಿಷನ್ ಜಗ್ಗು ಸೇನೆ ನಿಮ್ಮ ಮುಖದಲ್ಲಿ ನಗುವನ್ನ ಸ್ಮೈಲ್ ಅನ್ನ ವಾಪಸ್ ತರಿಸೋದೇ ಒಂದು ದೊಡ್ಡ ಮಿಷನ್ ಅಂಡ್ ಇಟ್ ಈಸ್ ನಾಟ್ ದಾಟ್ ಈಸಿ ನೀವೆಲ್ಲ ಬೇಕಾದ್ರೆ ಬೆಳಗ್ಗೆ ಎದ್ರ ನಿಮ್ ಮುಖವನ್ನ ನೋಡ್ಕೊಳ್ಳಿ ನಿಮ್ಮ ಮುಖದಲ್ಲಿ ಸ್ಮೈಲ್ ಇದೆ ಅಂತ ಡೆಫಿನೆಟ್ಲಿ ಆ ಸ್ಮೈಲನ್ನ ಕಿತ್ಕೊಂಡಿದ್ದು ಇವತ್ತಿನ ರಾಜಕಾರಣಿಗಳು ಇವತ್ತಿನ ಸರ್ಕಾರ ಅದು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ವಿದೇಶ ನೀತಿಗಳು ವಿದೇಶ ಕೆನಡಾ ಅವರು ಎಂಬತ್ತು ಪರ್ಸೆಂಟ್ ಸ್ಟೂಡೆಂಟ್ ವೀಸಾಗಳನ್ನ ಕ್ಯಾನ್ಸಲ್ ಮಾಡಿ ಹೋಗ್ರಿ ಮನೆಗೆ ಅಂತ ಇದ್ದಾರೆ ಟ್ರಂಪ್ ನೋಡಿದ್ರೆ ಲಕ್ಷಾಂತ ರೂಪಾಯಿ ಕೇಳ್ತಾ ಇದ್ದಾನೆ ಕೋಟ್ಯಾಂತರ ರೂಪಾಯಿ ಕೇಳ್ತಾ ಇದ್ದಾನೆ ಎಚ್ ಒನ್ ಬೀಸಾಗೆ ಈ ಮಟ್ಟಕ್ಕೆ ಆ ಅದು ಅದು ಕೇಂದ್ರ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಆಗಿರ್ಬೋದು ರಾಜ್ಯ ಸರ್ಕಾರ ಎಂಟು ಲಕ್ಷ ಕೋಟಿಗೂ ಹೆಚ್ಚು ಸಾಲ ಮಾಡಿದೆ ಕೇಂದ್ರ ಮೋದಿ ಸರ್ಕಾರ ಇನ್ನೂ ಇನ್ನೂರು ಲಕ್ಷ ಕೋಟಿ ಹೆಚ್ಚು ಸಾಲ ಮಾಡಿದೆ ನಾವು ಮಾಡಿರೋ ಸಾಲೇ ನಮ್ ಕೈಲಿ ತಿಳ್ಸಕ್ಕಾಗಲ್ಲ ಕೇಂದ್ರ ಸರ್ಕಾರದ ಸಾಲ ನಾವು ತಿಳ್ಸಬೇಕು ಸಿದ್ದರಾಮಯ್ಯ ಸರ್ಕಾರದ ನಾವು ತಿಳಿಸಬೇಕು ಏಳ್ಕಣಕ್ಕೆ ಭಾಗ್ಯ ಅಂತ ಕೊಟ್ರು ಇಲ್ಲಿ ನೋಡಿದ್ರೆ ಲಬೋ ಲಭೋ ಅಂತ ಬಾಯಿ ಪಡ್ಕೊಬೇಕು ಅಂತ ಆ ಮಟ್ಟಕ್ಕೆ ಜನರ ಪರಿಸ್ಥಿತಿ ಬಂದ್ ನಿಂತಿದೆ ನಿರುದ್ಯೋಗ ಇದೆ ಅಹ್ ಓದಕ್ಕೆ ಶಾಲೆಗಳು ಕೋಟ್ಯಾಂತರ ರೂಪಾಯಿ ಕಟ್ಟಬೇಕು ಲಕ್ಷಾಂತರ ರೂಪಾಯಿ ಕಟ್ಟಬೇಕು ಬೆಲೆ ಏರಿಕೆ ಒಂದ್ ಕಡೆ ಆಯ್ತು ಅಂತಂದ್ರೆ ಜೀವನ ಮಾಡೋದೇ ಕಷ್ಟ ಆಗಿದೆ ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರು ಕೂಡ ನಮ್ಮ ಮಂತ್ಲಿ ನೀಡ್ಸ್ನ ನಾವು ಮ್ಯಾಚ್ ಮಾಡಕ್ ಆಗ್ತಾ ಇಲ್ಲ ಇ ಎಂ ಐ ಕಟ್ಟಕ್ ಆಗ್ತಾ ಇಲ್ಲ ಕರೆಂಟ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ ಬಿಡಬ್ಲ್ಯೂ ಸಿ ಬಿ ವಾಟರ್ ಬಿಲ್ ಕಟ್ಟಕ್ ಆಗ್ತಾ ಇಲ್ಲ ಈ ಪರಿಸ್ಥಿತಿಗೆ ಬಂದು ನಿಂತಿದೀವಿ ಬೆಂಗಳೂರಲ್ಲಿ ಬೆಂಗಳೂರನ್ನ ಏನೋ ಸಿಂಗಾಪುರ್ ಮಾಡ್ತೀವಿ ಅಂತ ಹೇಳಿ ಡಿ ಕೆ ಶಿವಕುಮಾರ್ ಗಬ್ಬುನಾಥ ಒಡೆಯೋ ಅಂತ ಬೆಂಗಳೂರನ್ನ ಮಾಡಿಟ್ಟಿದ್ದಾರೆ ಏಳು ಸಾವಿರ ಟನ್ ಕಸ ಬೀದಿ ಬೀದಿಲ್ ಸಿಕ್ತದೆ ಇಡೀ ಇಡೀ ಬೆಂಗಳೂರು ಗಬ್ಬೆದ್ದು ಹೋಗಿದೆ ಮಳೆ ಬಂದ್ರೆ ಬೋಟ್ ತಗೊಳ್ಬೇಕು ಬೇಸಿಗೆ ಬಂದ್ರೆ ಕುಡಿಯಕ್ಕೆ ನೀರಿಲ್ಲ ಬೆಂಗಳೂರಲ್ಲಿ ಆ ರೀತಿ ಕೆಟ್ಟ ಪರಿಸ್ಥಿತಿಯನ್ನ ಬೆಂಗಳೂರಲ್ಲಿ ಇವತ್ತಿನ ರಾಜಕಾರಣಿಗಳು ಮಾಡಿದ್ದಾರೆ ಅದು ಹಿಂದೆ ಇದ್ದಂತ ಬಿಜೆಪಿ ಆಗಿರ್ಬೋದು ಇವತ್ತಿನ ಕಾಂಗ್ರೆಸ್ ಆಗಿರ್ಬೋದು ಅಥವಾ ಯಾವತ್ತೋ ಒಂದ್ ದಿವಸ ಆಡಳಿತ ಮಾಡಿದಂತ ಜೆ ಡಿ ಎಸ್ ಆಗಿರ್ಬೋದು ಎಲ್ಲರೂ ಅಷ್ಟೇ ಮಾಡೋದೇನು ಅಂತಂದ್ರೆ ನಾನು ನಾನೇನ್ ಬ ನಾನೇನ್ ತಿನ್ಬಲ್ಲೆ ನಾನೇನ್ ತಿಂದು ಜೀರ್ಣ ಮಾಡ್ಕೊಂಡ್ ಬಲ್ಲೆ ನನ್ನ ಆಸ್ತಿನ ಎಷ್ಟು ಕೋಟಿ ಅಂತ ರೂಪಾಯಿ ಮಾಡ್ಕೊಂಡ್ ಬಲ್ಲೆ ಮುಂದಿನ ಚುನಾವಣೆಗೆ ದುಡ್ಡನ್ನ ಎಲ್ಲಿ ಇಡಬಲ್ಲೆ ಏನು ಸುಳ್ಳು ಹೇಳಿ ಜನರ ತರ ನಾನು ಓಟ್ ಹಾಕ್ಸ್ಕೊಂಬಲ್ಲೆ ಈ ಒಂದು ಕೆಲ್ಸಕ್ಕೆ ಇದಕ್ಕೆ ಒಂದು ಸ್ಪಷ್ಟ ಉದಾಹರಣೆ ಬೇಕಾಗ್ತದೆ ಚಿ ಗಿವಾರೋ ನೆಲ್ಸನ್ ಮಂಡೇಲಾ ಗ್ಯಾಂಧಿ ಅವ್ರ ಕಾಲ್ ಮಟ್ಟಕ್ಕಾದ್ರೂ ಒಂದು ಬದಲಾವಣೆ ಮಾಡ್ಕೊಬೇಕು ಯಾಕಂದ್ರೆ ಅಂದು ಬ್ರಿಟಿಷರು ಇಂದು ಭ್ರಷ್ಟರು ನಮ್ಮ ದೇಶವನ್ನ ನಮ್ಮ ರಾಜ್ಯವನ್ನ ನಮ್ಮ ಕನ್ನಡ ಕನ್ನಡ ನಾಡನ್ನ ತಿಂಡಿ ಉಂಡು ಗಬ್ಬೆ ಬಿಡಿಸ್ಬಿಟ್ಟಿದ್ದಾರೆ ಅವರಿಂದ ಬಚಾವ್ ಮಾಡಬೇಕಾದ್ದು ನೀವೇನೋ ಹಾಳಾಗ್ ನಿಮ್ಮ ನಿಮ್ ಮಕ್ಳು ಚೆನ್ನಾಗಿರ್ಬೇಕು ಅಂತಂದ್ರೆ ಈ ಜಗ್ಗು ಸೇನೆಗೆ ನೀವು ಕೂಡ ನಾನು ಬನ್ನಿ ಅಂತ ಯು ವಾಂಟೆಡ್ ಯು ವಿಲ್ ಡೆಫಿನೆಟ್ಲಿ ವಾಲಂಟಿಯರ್ ಟು ಅರ್ಸ್ ಅಂಡ್ ನಮ್ಗೆ ನಿಮ್ಮ ಫುಲ್ ಟೈಮ್ ಏನ್ ಬೇಕಾಗಿಲ್ಲ ದಿನದಲ್ಲಿ ಅರ್ಧ ಗಂಟೆ ಈ ಜಗ್ಗು ಸೇನೆಗೆ ನೀವು ಒಂದು ಸಮಯವನ್ನು ಕೊಟ್ರೆ ಡೆಫಿನೆಟ್ಲಿ ವಿಲ್ ಟ್ರಾನ್ಸ್ಫಾರ್ಮ ಈ ಕರ್ನಾಟಕವನ್ನ ಸುವರ್ಣ ಕರ್ನಾಟಕವಾಗಿ ಟ್ರಾನ್ಸ್ಫಾರ್ಮ್ ಮಾಡ್ತೀವಿ ನಿಮ್ ಮುಖದಲ್ಲಿ ನಿಮ್ಮ ಕುಟುಂಬದ ಮುಖದಲ್ಲಿ ನಿಮ್ಮ ಮಕ್ಕಳ ಮುಖದಲ್ಲಿ ಸ್ಮೈಲನ್ನ ವಾಪಸ್ ತಗೊಂಡ್ಬರ್ತೀವಿ ಅಂತ ಹೇಳ್ತಾ ಥ್ಯಾಂಕ್ ಯು ಕಣ ಕಣದಲ್ಲೂ ಕರ್ನಾಟಕ ಕಣ ಕಣದಲ್ಲೂ ಕರ್ನಾಟಕ ನಾನು ಕನ್ನಡಿಗ ಅಂತ ಹೇಳ್ಕೊಂಡ್ಲಿಕ್ಕೆ ಹೆಮ್ಮೆ ಇದೆ ಇವ್ರು ಹೇಳ್ತಾರೆ ನೀನು ಒಕ್ಕಲಿಗ ಅಂತ ಬರ್ಸು ಅಂತ ನಮ್ಮ ಒಕ್ಕಲಿಗ ಸ್ವಾಮೀಜಿ ಹೇಳ್ತಾರೆ ಲಿಂಗಾಯ ಸ್ವಾಮೀಜಿ ಹೇಳ್ತಾರೆ ನೀವು ಲಿಂಗಾಯತ ಅಂತ ಬರ್ಸಿ ಅಂತ ಇನ್ ಬೇರೆ ಬೇರೆ ಸ್ವಾಮಿಗಳು ಅವರ ಜಾತಿ ಅಂತಾರೆ ನಾನು ಹೇಳ್ತೀನಿ ಆ ಜಾತಿ ಗಣತಿ ಬಂದ್ರೆ ಅದರಲ್ಲಿ ಬರ್ಸಿ ಇಂಡಿಯನ್ ಅಂತ ಒಬ್ಬ ಕನ್ನಡಿಗ ಅಂತ ಯಾಕೆ ಅಂತಂದ್ರೆ ಇರೋದೇ ನಮ್ಮನ್ನ ಹೊಡೆದಾಡಕ್ಕೆ ನಾವ್ ನಾನಿರದೆ ನಿಮ್ಮನ್ನೆಲ್ಲ ಒಂದಾಗಿ ಕಾಣಕ್ಕೆ ಆ ಆ ಜಾತಿ ಗಣತಿಯಿಂದ ನಿಮ್ಮ ಜೀವನ ಏನು ಬದಲಾವಣೆ ಆಗಲ್ಲ ಇವರುಗಳು ತಮ್ಮ ಜಾ ತಮ್ಮ ರಾಜಕೀಯ ಬೆಳೆಯನ್ನ ಬೆಳೆಸ್ಕೊಳಕ್ಕೆ ನಿಮ್ಮನ್ನ ದಿಕ್ತಪ್ಸಕ್ಕೆ ಈ ಬೆಳೆ ರೇಖೆಯನ್ನ ಬೇರೆ ಬೇರೆ ರೀತಿಗಳನ್ನ ದಿಕ್ತಪ್ಸಕ್ಕೆ ಈ ಕೆಲಸಗಳನ್ನ ಮಾಡ್ತಾ ಇದಾರೆ ಅಂತ ಹೇಳ್ತಾ ಈ ಭ್ರಷ್ಟರನ್ನ ಓಡಿಸೋಣ ಈ ಕನ್ನಡ ನಾಡನ್ನ ಶುಚಿಗೊಳಿಸೋಣ ನಮ್ಮ ಟ್ಯಾಕ್ಸ್ ಅನ್ನ ನಮ್ಮ ಅಭಿವೃದ್ಧಿಗೆ ಬಳಸೋಣ ನಮ್ಮ ಮಕ್ಕಳ ಭವಿಷ್ಯವನ್ನ ಒಂದು ಒಳ್ಳೆಯ ರೀತಿಯಲ್ಲಿ ಪ್ರೊಜೆಕ್ಟ್ ಮಾಡ್ಲಿಕ್ಕೆ ಪ್ರಯತ್ನ ಬೀಳೋಣ ನಿಮ್ಮ ಜೊತೆ ಈ ಜಗ್ಗು ಸೇನೆ ಇದೆ ಈ ಜಗದೀಶ್ ಇದಾರೆ ಕಣ ಕಣದಲ್ಲೂ ಕರ್ನಾಟಕ ಕಣ ಕಣದಲ್ಲೂ ಕರ್ನಾಟಕ ಆಮೇಲೆ ಇವತ್ತು ನೀವು ನಂಬ್ತಿರೋ ಇಲ್ಲೋ ನಮ್ಮ ಕನ್ನಡಿಗರು ಕಾಂಟ್ರಾಕ್ಟರ್ಸ್ ಆಗ್ಬೇಕು ಇಡೀ ಆಂಧ್ರ ಕಾಂಟ್ರಾಕ್ಟರ್ಸ್ ಇಡೀ ಆಂಧ್ರ ಆಂಧ್ರ ಮೂಲದ ವ್ಯಕ್ತಿಗಳು ಬೆಂಗಳೂರಲ್ಲಿ ನೈಂಟಿ ಪರ್ಸೆಂಟ್ ಬೆಂಗಳೂರು ಕಾಂಟ್ರಾಕ್ಟರ್ಸ್ ಬೆಂಗಳೂರಲ್ಲಿ ಕಾಂಟ್ರಾಕ್ಟ್ ಕೆಲಸ ಮಾಡೋದು ಎಲ್ಲ ಆಂಧ್ರ ಅವರು ಇಡೀ ಕರ್ನಾಟಕದ ಏಟಿ ಪರ್ಸೆಂಟ್ ಕಾಂಟ್ರಾಕ್ಟ್ ಕೆಲಸಗಳನ್ನ ಮಾಡೋದು ಆಂಧ್ರ ಅವರು ಸಾವಿರಾರು ಕೋಟಿ ರೂಪಾಯಿ ಆಂಧ್ರ ಅವರು ಇಲ್ಲಿ ಬಂದು ಕಾಂಟ್ರಾಕ್ಟ್ ಕೆಲ್ಸಲ್ಲಿ ಮಾಡ್ತಾರೆ ನೀವು ಪ್ರತಿಯೊಬ್ರು ಕೂಡ ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ ಯಾರಿಗೆ ಯಾರ ಯಾರಿಗೆ ಬಿಸ್ನೆಸ್ ಮಾಡಿ ಆಳಗೆ ಹೋಗಿದ್ರ ಅದ್ ಮಾಡಿದ್ರ ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡ್ಕೊಳ್ಳಿ ಸಾವಿರಾರು ಕೋಟಿ ಹಣವನ್ನ ಇಲ್ಲಿ ಆಂಧ್ರ ಕಾಂಟ್ರಾಕ್ಟರ್ಸ್ ಬೆಂಗಳೂರಲ್ಲಿ ಕರ್ನಾಟಕದಲ್ಲಿ ಮಾಡ್ತಾ ಇದಾರೆ ಅವ್ರದೇನಿಲ್ಲ ಅಲ್ಲಿ ಹೋಗಿ ಕೋಟ್ಯಾಂಧ ರೂಪಾಯಿ ಏನೋ ಫೋರ್ಟಿ ಪರ್ಸೆಂಟ್ ಫಿಫ್ಟಿ ಪರ್ಸೆಂಟ್ ಕಮಿಷನ್ ಕೊಟ್ಟು ಕೆಲಸ ತಗೊಂಡ್ ಮಾಡ್ತಾರೆ ದಯಮಾಡಿ ಜಗ್ಗು ಸೇನೆಗೆ ಸೇರ್ಕೊಳ್ಳೋರು ದಯಮಾಡಿ ಕಾಂಟ್ರಾಕ್ಟ್ ಲೈಸೆನ್ಸ್ ಮಾಡಿಸ್ಕೊಳ್ಳಿ ನಮ್ಮ ಕರ್ನಾಟಕದ ಕೆಲ್ಸಗಳನ್ನ ನಾವೇ ಮಾಡಣ ನೀವೇ ಮಾಡಿ ನಿಮ್ಗೆ ಹಣ ಬರಲಿ ಯಾಕೋ ಯಾವ್ದೋ ಆ ಪಕ್ಕದಲ್ಲಿ ಬಂದಿರೋ ಆಂಧ್ರ ಒಂದು ಬಂದಿಲ್ಲಿ ಕೆಲಸ ಮಾಡಿ ಹಣ ಮಾಡ್ಕೊಂಡು ನಮ್ಮ ಟ್ಯಾಕ್ಸ್ ನ ಲೂಟಿ ಮಾಡಿಕೊಂಡು ಯಾಕೆ ನಮ್ಮ ಬೆಂಗಳೂರಿನ ರೋಡ್ಗಳು ಹಳ್ಳ ಬಿದ್ದಿದೆ ಅಂತಂದ್ರೆ ಆಂಧ್ರ ಕಾಂಟ್ರಾಕ್ಟರ್ಗಳು ನಮ್ಮ ಮಿನಿಸ್ಟರ್ ಗಳಿಗೆ ಅವ್ರ ಇವ್ರಗಳಿಗೆ ಮುಂಚೆನೆ ಫಾರ್ಟಿ ಪರ್ಸೆಂಟ್ ಕೊಡ್ತಾರೆ ಅಂತ ಆರೋಪ ಇದೆ ಅದು ಕೆಂಪಣ್ಣವರು ಕಾಂಟ್ರಾಕ್ಟ್ ಅಸೋಸಿಯೇಷನ್ ಕೆಂಪಣ್ಣವ್ರು ಇದ್ದಾಗ ಮಾಡ್ತಾ ಇದ್ರು ತದ್ ಅಲ್ಲಿ ದಮ್ಮು ತಾಕತ್ತರು ಯಾರೆಲ್ಲ ಕನ್ನಡಿಗರ ಕಾಂಟ್ರಾಕ್ಟರ್ ಆಗಿ ಫಾರ್ಟಿ ಟು ಫಿಫ್ಟಿ ಪರ್ಸೆಂಟ್ ಆಫ್ ದ ಮನಿ ಗೋಸ್ ಗೋಸ್ಫಾರ್ಕ್ ಡೆವಲಪ್ಮೆಂಟ್ ವರ್ಕು ನಮ್ ಕನ್ನಡಿಗರ ಯಾಕೆ ಕಾಂಟ್ರಾಕ್ಟ್ ಆಗ್ಬಾರ್ದು ಆಂಧ್ರ ಅವ್ರಿಗೆ ಇಲ್ಲಿ ಏನ್ ಕೆಲಸ ಆಂಧ್ರ ಕಾಂಟ್ರಾಕ್ಟರ್ ಇಲ್ಲಿಂದ ಓಡಿಸೋಣ ದೇ ಶುಡ್ ಲೀವ್ ಬೆಂಗಳೂರು ಅಂಡ್ ಕರ್ನಾಟಕ ಆಂಧ್ರ ಕಾಂಟ್ರಾಕ್ಟರ್ ಬೆಂಗಳೂರನ್ನ ಮತ್ತೆ ಕರ್ನಾಟಕವನ್ನ ಬಿಡಬೇಕು ನಮ್ಮ ಜನ ಕಾಂಟ್ರಾಕ್ಟರ್ಸ್ ಆಗಬೇಕು ನಮ್ಮ ಜನಕ್ಕೆ ಆರ್ಥಿಕವಾಗಿ ಅದು ಸೌಲಭ್ಯ ಬರಬೇಕು ನಮ್ ಟ್ಯಾಕ್ಸ್ ನಮ್ ಜನನೇ ಕಾಂಟ್ರಾಕ್ಟರ್ ಆಗಿ ಅವರೇ ಕೆಲಸ ಮಾಡಿದ್ರೆ ಬೆಂಗಳೂರು ಗುಂಡಿ ಮುಕ್ತ ಆಗತ್ತೆ ಕರ್ನಾಟಕ ಗುಂಡಿ ಮುಕ್ತ ಆಗತ್ತೆ ಒಳ್ಳೆ ಅಭಿವೃದ್ಧಿ ಕೆಲಸ ಆಗತ್ತೆ ಕ್ವಾಲಿಟಿ ವರ್ಕ್ ಆಗತ್ತೆ ಹಾಗಾಗಿ ಈ ಎಲ್ಲಾ ವಿಚಾರಗಳನ್ನ ನಿಮಗೆ ತಿಳಿಸುತ್ತಾ ಈ ಲೈವ್ ಮುಗಿಸ್ತಾ ಇದ್ದೀನಿ ಥ್ಯಾಂಕ್ಸ್ ಲಾಟ್ ಲವ್ ಯು ಆಲ್ ಜಗ್ಗು ಸೇನೆ ಓಕೆ ಬಂದಿ ಸೇರೋದು ನಿಮಗೆ ಬಿಟ್ಟಿದ್ದು ಹೇಳೋದ್ ಮಾತ್ರ ನನ್ನ ಕೆಲಸ ಅಂತ ಹೇಳುತ್ತಾ ಬಟ್ ಎರಡ್ ಸಾವಿರದ ಇಪ್ಪತ್ತೆಂಟರ ಒಳಗಾಗಿ ಕರ್ನಾಟಕದಲ್ಲಿ ಒಂದು ದೊಡ್ಡ ರೆವಲ್ಯೂಷನ್ ಅನ್ನ ಒಂದು ದೊಡ್ಡ ಬದಲಾವಣೆಯನ್ನ ನಾವು ಮಾಡೇ ಮಾಡ್ತೀವಿ ಈ ಎಪ್ಪತ್ತೆಂಬತ್ತು ಕುಟುಂಬಗಳು ಏನಿದೆ ಟೈಮ್ ಪಾಸ್ ನೋಡ್ರೆ ಎತ್ನಾಳ್ ಬೆಳಗ್ಗೆ ಆದ್ರೆ ಮನೇಲಿ ನಷ್ಟ ಆಗ್ತಾರೆ ಡ್ರೈವರ್ ಗಾಡಿ ಓಡಿಸ್ತಾನೆ ಒಂದು ಸ್ಟೇಟ್ಮೆಂಟ್ ಕೊಟ್ಟು ಬೆಂಕಿ ಇಡೋದು ಇಂಥವರುಗಳನ್ನ ಬಿಜಾಪುರದ ಯತ್ನಾಳನ್ನ ಅನ್ನ ಸೋಲ್ಸಿ ಕರ್ನಾಟಕ ನೆಮ್ಮದಿ ಆಗಿರ್ಬೇಕು ಅಂದ್ರೆ ಯತ್ನಾಳ್ ಮೂಲೆ ಗುಂಪು ಆಗ್ಬೇಕು ಯತ್ನಾಳ್ ಮನೆ ಸೇರಬೇಕು ಮೋಸ್ಟ್ ಇಂಪಾರ್ಟೆಂಟ್ಲಿ ಆತನಿಗೆ ನಿಮ್ಯಾನ್ಸ್ ಕಳ್ಸಿ ಏನೋ ಟ್ರೀಟ್ಮೆಂಟ್ ಕೊಲ್ಸಿ ಅಂತ ಅದ ಅವ್ನೇ ಬರ ಕೊಟ್ರೆ ಕೊಡಿಸ್ಕೊಂಡ್ಲಿ ಅಥವಾ ಹಂಗೇನೆ ಬಿಡ್ಲಿ ಆತನನ್ನ ನೆಕ್ಸ್ಟ್ ಟೈಮ್ ಅಲ್ಲಿ ನಾವು ಸೋಲಿಸ್ತೀವಿ ನಾ ನಾನು ಸೋಲಿಸ್ತೀನಿ ಕ್ಯಾಂಡಿಡೇಟ್ ಆಗಿ ನಾನು ಸೋಲಿಸ್ತೀನಿ ಯತ್ನಾಳ್ನ ನಾನು ಸೋಲಿಸ್ತೀನಿ ಯಾಕಂದ್ರೆ ಕರ್ನಾಟಕ ನೆಮ್ಮದಿ ಆಗಿರ್ಬೇಕು ಅಂತಂದ್ರೆ ಆತ ಸೋಲೇಬೇಕು ಸೋಲ್ಸೇ ಸೋಲ್ಸೋಣ ಆಮೇಲೆ ಇಲ್ಲಿವರೆಗೂ ಸಹಿಸ್ಕೊಂಡಿದ್ವಿ ಯಾವಾಗ ಬಸವಣ್ಣವ್ರ ಬಗ್ಗೆ ಮಾತಾಡಿದ್ರು ವಿ ಡೋಂಟ್ ಕೇರ್ ನೀನು ಎಮ್ ಎಲ್ ಅಲ್ಲ ಸಿ ಎಂ ಆಗಿದ್ರು ಕೂಡ ಬಸವಣ್ಣವ್ರ ಬಗ್ಗೆ ಮಾತಾಡ ಯೋಗ್ಯತೆ ಆ ಒಂದು ಐತಿಹಾಸಿಕ ಜ್ಞಾನ ಯತ್ನಾಳ್ಗಿಲ್ಲ ಯತ್ನಾಳ್ ಮಾತಾಡಿದಾನೆ ಅಂತಂದ್ರೆ ಧಿಕ್ಕಾರ